ಹೋಗಿದ್ರಾ?
ಹ್ಞೂ, ಓಟ್ ಬಂದೆ.
ಸಿಕ್ತಾ ಸುನೀತನ್ ಗಂಡ?
ನಾನು ಹೋಗ್ಬೇಕಾದ್ರೆ ಇತ್ತಿತ್ತಿಲ್ಲ, ಅಮ್ಮನೂ ಸುನೀತನ ಇದ್ರು. ಆಮೇಲೆ ಸುಮಾರು ಹೊತ್ತು ಆದ್ಮೇಲೆ ಬಂದರು.
ಊಟ ಊಟ ಏನು ಮಾಡಿದ್ರು?
ಊಟವ ನೆನೆ ದಿವಸನೂ ಮಟನ್ ತಗೊಂಡು ಸಾರು ಮಾಡಿದ್ರಂತೆ, ಅದೇ ಸಾರಿತ್ತು ಅಂದ್ಬಿಟ್ಟು ಬಿಸಿ ಹಿಟ್ಟು ಮಾಡಿ ಕೊಡ್ತು. ಹಾಕಿದ್ಲು ನಂದು ಇಷ್ಟಿಷ್ಟು ಬಾಣಿ ಹೆಚ್ಚಾಗಿ. ಆ, ಊಟ ಮಾಡ್ಕೊಂಡು ಮತ್ತು ಟೀಗೆ ಹೋದಷ್ಟು ಟೀ ಕಾಯಿಸ್ಕೊಟ್ರು. ಆಮೇಲಿಂದ ಹಿಟ್ಟು ಮಾಡಿ ಇಟ್ಟು ಕೊಟ್ಟರು. ಊಟ ಗೀಟ ಎಲ್ಲ ಆಯಿತು. ಅಷ್ಟೊತ್ತಿಗೆ ಬಂದರು, ಕೂತ್ಕೊಂಡು ಮಾತಾಡ್ಕೊ ಬಂದೆ.
ಏನಂದ್ರು?
ನೋಡದ ಗಂಡು ಬಂದು ನೋಡಲಿ, ಆಮೇಲೆ ನೋಡೋಕ್ಕಾಯ್ತದೆ. ಊಟಕ್ಕೆ ಮಾಡಬೇಕು. ಈಗ ಡಿಗ್ರಿ ಏನು ಎರಡು ತಿಂಗಳು ಇದ್ದದಂತೆ, ಮುಗ್ದದಂತೆ ವೇಣೊಂದು. ಅದಕ್ಕೆ ನೋಡೋಕ್ಕಾಯ್ತದೆ, ನೋಡೋದ ಮಾಡೋಕ್ಕಾಯ್ತದೆ ಮದುವೆಯ. ನಾವು ಇಬ್ಬರಿ ಮಾಡ್ಬಿಡೋದು ಅನ್ಕೊಂಡಿವಿ, ಒಟ್ಟಿಗೆ ಅನುಕೂಲವಾಗಿ ಬಂದರೆ ಮಾಡ್ಬಿಡ್ತೀನಿ ಅಂತ ಅಂತು ಸುನೀತನ ಗಂಡ. ಆಯಿತು ಕಣಪ್ಪ, ನೋಡೋದ ಹೇಳಿ ಕಳಿಸ್ತೀನಿ, ಅವ್ರಿಗೆ ಹೋಗಿ ಫೋನ್ ಮಾಡ್ತೀನಿ, ನೋಡೋದ ಅವ್ರು ಬಂದು ನೋಡಿದ್ರೆ ನೋಡಲಿ ಅಂತ ಅಂದ್ಬಿಟ್ಟು ಬಂದೆ.
ಓರಾಕಿ ಒಟ್ಟಿಗೆ ಒಳ್ಳೆಯವ್ರ ಕತೆ ಪಾಪ ಅವ್ರು ಜನ. ಹ್ಞೂ, ಒಳ್ಳೆ ತಕ್ಕ ಸೇರ್ತದೆ. ಹೆಂಗೆ ಹೆಣ್ಣು ಪರವಾಗಿಲ್ಲ, ನೋಡಕ್ ಚೆನ್ನಾಗದ.
ಯಾಕೆ ನೀನು ನೋಡಿದ್ರಲ್ಲ ಮದುವೆಗೆ ಬಂದಿತ್ತಲ್ಲ?
ನೋಡ್ದೆ ನೋಡ್ದೆ ನೋಡ್ದೆ, ಪರವಾಗಿಲ್ಲ ಅಲ್ವಾ?
ಎಣ್ಣೆ ಚೆನ್ನಾಗದೆ, ಸಾಕು. ಈ ವೈತನೂ ಚೆನ್ನಾಗದೆ, ಇದುವೇ ಚೆನ್ನ ಜೋಡಿ ಆಯ್ತದೆ ಕತ್ ಬಿಡು ಇಬ್ರಿಗೂ, ಚೆನ್ನಾಗವ್ರೆ ಕತೆ.
ಹ್ಞೂ ಸರಿ ಸರಿ, ಹಂಗಂತ ಹೇಳಕ್ಕಾಯ್ತದ ಆಕಿ. ಮತ್ತೆ ಫೋನ್ ಮಾಡ್ಬಿಟ್ಟು ಬಂದು ಇಂಥ ದಿವ್ಸ ಬಂದು ನೋಡ್ಕೊಂಡು ಹೋಗಿ ಅಂದರೆ ಬಂದು ನೋಡ್ಕೊಂಡು ಹೋಗ್ಲಿ, ಆಮೇಲೆ ತಾನೇ ಆಮೇಲೆ ನೋಡ್ಕೊಳಕಾಯ್ತದೆ ಮುಂದೆ ಮಾತುಕತೆ. ಅವ್ರು ಬಂದು ಹೆಣ್ಣು ನೋಡು, ಹೆಣ್ಣು ಗಂಡು ಒಪ್ಲಿ, ಆಮೇಲೆ ಗಂಡು ಮನೆ ಗಂಡು ಮನೆ ನೋಡ್ಕೊಂಡು ಆಮೇಲೆ ಒಪ್ಪಿಗೆ ಆದರೆ ಮಾಡೋಕ್ಕಾಯ್ತದೆ. ಏನೋ ಒಂದು ಕಲ್ಯಾಣ ಮಾಡೋದು ಪುಣ್ಯದ ಕೆಲಸ ಆತಾಗೆ. ಹೆಂಗ ಒಳ್ಳೇದಾಗಲಂತೆ. ಅವಳ ಪ್ರೀತಿ ಬಂದಿಲ್ಲಂತ ಮಾತಾಡೋರಂತ.
ಇಲ್ಲ ಇಲ್ಲ ಇಲ್ಲ, ಮಾತಾಡಕ್ಕಿಲ್ವಂತೆ. ಇವನು ರಾಜು ಏನಂಗೆ ಹಠ ಮಾಡೋದಂಗೆ ಚಂದವಂಗೆ. ನಾನು ಹಂಗೂ ಹೇಳ್ದೆ, ಬೇಡ ಪಾಪ, ನೀವು ಆಗಿದಾಯ್ತು ಹೋಗಿದ್ದೋಯ್ತು, ಇದೆಲ್ಲ ಕಟ್ಕೊಬೇಡ ಕಣಪ್ಪ. ಪಾಪ ಅದು ತಬ್ಲು ಮುಗಿನಂಗೆ ಆಗ್ಲಿಂದನೂ ಏನೋ ಮಾತಾಡ್ಸ್ಕೊಂಡು ಕತೆ ಆಡ್ಸ್ಕೊಂಡು ಹೆಂಗೋ ಆತಗೆ ಬತ್ತ ಹೋಯ್ತಾ ಇರಲಿ, ಬಸ್ರಿ ಹೆಂಗೆ ಸ ಬಸ್ರಿ ಬೇರೆ ಅಂತಿದ್ದೀರಲ್ಲ ಅಂದ್ಬಿಟ್ಟು ಹೇಳ್ದೆ. ಯಾಕೋ ಅವನು ಮನ್ಸನ್ನೇ ಕೊಡಲ್ಲ. ನನಗೆ ಭಾಳ ಬೇಜಾರಾಗ್ಬಿಟ್ಟದೆ, ಜನಗಳ ಮುಂದ್ಗಡೆ ಎಲ್ಲ ಮಾನ ಮರ್ಯಾದೆ ಹೋದಂಗಾಗದೆ, ನನಗಂತೂ ಮನ್ಸಿಲ್ಲ ಅಂತ ಅಂದಪ್ಪ. ನೋಡದ ಇನ್ನೂ ಟೈಮ್ ಅದೇ, ನೋಡೋಕ್ಕಾಯ್ತದೆ ಬಿಡು, ಯಾವಾಗಾರ ಒಂದ್ಸತಿ ಕುತ್ಕೊಂಡು ಅದಕ್ಕೆ ಅದೇ ವಿಷಯಕ್ಕೆ ಅಂತ ಹೋಗಿ ಬೇಕಾದ್ರೆ ನಾನೇನಿಬ್ರುವೆ ಮಾತಾಡ್ಬಿಟ್ಟು ಬರೋಕ್ಕಾಯ್ತದೆ ಪಾಪ. ಸುನೀತಾ ಕಣ್ಣೀರು ಹಾಕಬಿಟ್ಲು ಪಾಪ, ನನ್ನ ಮಗಳನ್ನ ನೋಡಂಗಿಲ್ಲ. ಒಂದು ಫೋನ್ ಮಾಡಿ ಮಾತಾಡಿದ್ರು ಅವೆಣ್ಣು ಹೇಳ್ಬಿಟ್ಟದಂತೆ, ಅದು ಕಿರಿಯಣ್ಣು, ಅದೇ ಈಗ ಹೆಣ್ಣು ಗಂಟು ಹಾಕ್ತೀವಲ್ಲ ಅವೆಣ್ಣು ಹೇಳ್ಬಿಟ್ಟದಂತೆ ಅಪ್ಪಂಗೆ, ಹಿಂಗೆ ಪ್ರೀತಿಗೆ ಫೋನ್ ಮಾಡಿ ಮಾತಾಡ್ತದೆ ಹಂಗೆ ಹಿಂಗೆ ಅಂದ್ಬಿಟ್ಟು ಏನೇನು ಹೇಳ್ಬಿಟ್ಟದಂತೆ. ಅದಕ್ಕೆ ಹತ್ಕೊಂಡಂಗೆ ಅಂತಿತ್ತು, ಇವಳು ಹಂಗಂತ ಹೇಳ್ಬಿಡ್ತಾಳೆ ಕಣಪ್ಪ. ನನಗೆ ಮಾ ನನ್ನ ಮಗಳು ಕೊಟ್ಟು ಮಾತಾಡೋಕ್ಕೂ ನೆಮ್ಮದಿಲ್ಲ ಅಂತ ಬೇಜಾರು ಮಾಡ್ಕೊತಿತ್ತು. ಇವನು ರಾಜು ಆಗೆಲ್ಲ ಇಷ್ಟಪಟ್ಟು ಮದುವೆ ಆಗಿದ್ದು, ಇನ್ನೇನು ಯಾರು ಬಲವಂತ ಮಾಡಿದ್ರ ಆಯ್ತು ಅಂತ ಆಗ್ಬಿಟ್ಟು ಅವು ಹೆಣ್ಣು ಹಂಗೆ ನೋಡ್ಕೊಂಡಲ್ವಾ.
ಚೆನ್ನಾಗಿ ನೋಡ್ಕೊತಿದ್ರು ಕನ್ನಿ, ಯಾಕೆ ನೋಡ್ಕೊತಿತ್ತಿಲ್ವಾ? ಹಿಂಗೆ ಹೇಳ್ದಂಗೆ ಕೇಳ್ದಂಗೆ ಹಿಂಗೆ ಓಡೋದು ಮದುವೆ ಆದ್ಲಲ್ಲ ಅಂದ್ಬಿಟ್ಟು ಒಂಚೂರು ಹಂಗೆ ಮಕ್ ಮುನ್ಸ್ ಮಾಡ್ಕೊಂಡವನೆ. ಏನು ಮಾಡೋದು? ಅದಕ್ಕೆ ಭಾಗ್ಯಮ್ಮನಂಗೆ ಅಂತಿತ್ತು. ಸಪ್ಪು ಕೂತ್ಕೊತಾಳೆ ಹತ್ಕೊಂಡು ನೋಡಿದ್ರೆ ಹೊಟ್ಟೆ ಉರಿತದೆ. ಏನು ಮಾಡಬೇಕು ಏನೋ ಒಂದು ಗೊತ್ತಿಲ್ಲ, ಹಿಂಗಾಯ್ತಲ್ಲ ಅನ್ಕೊಂಡು ಸಖತ್ ಬೇಜಾರು ಮಾಡ್ಕೊಂಡು ಒಸಿಯಲ್ಲ ಆ ಪಾಟಿ ಬೇಜಾರು ಮಾಡ್ಕೊತಿತ್ತು. ಅವ್ರ ತಾನೇ ಏನು ಮಾಡೋರು?
ಒಟ್ಟಿಗೆ ನೋಡೋದ ಹೊಸ ದಿವಸ ಕಳೀಲಿ, ಕಳೆದ್ಮೇಲೆ ಮಾತಾಡೋದ ಅನ್ಕೊಂಡು ಸುಮ್ಮನೆ ಅವರೇ ಈಗ ಹೆಣ್ಣೋರು ಅವರೇ ಬಂದು ಮಾತಾಡ್ಸ್ಕೊಂಡು ಕತೆ ಆಡ್ಸ್ಕೊಳ್ಳೋಣ, ಇವರೇ ಗಂಡೋರು ನಮಗಿಲ್ಲ ಉಣ್ಣಕ್ಕಿಲ್ಲ ತಿನ್ನಕ್ಕಿಲ್ಲ ಕರ್ಕೊಂಡೋಗಿರಿ ಮನೆಗೆ ಅಂತಂದಾರ. ಅವ್ರು ಅರ್ಥ ಮಾಡ್ಕೋಬೇಕು, ಅವನು ರಾಜು ಅರ್ಥ ಮಾಡ್ಕೋಬೇಕು. ಆಗಿದಾಯ್ತು ಹೋಗಿದಾಯ್ತು, ಮಗಳನ್ನ ತಪ್ಪಾಕಿಲ್ಲ, ಬಸ್ರಿ ಹೆಂಗಸು ಏನೋ ಒಂದು ಒಳ್ಳೇದಾಗಲಿ ತಗೆ ಅನ್ಕೊಂಡು ಹೋಯ್ತಾ ಬತ್ತಾವ ಇದ್ದರೆ ಆ ಹೆಣ್ಗೊಂಥರ ನೆಮ್ಮದಿ ಸಿಗ್ತದೆ. ಸಾಲ್ತ್ಗೆ ಈಗ ಬಸ್ರಿ ಹೆಂಗಸು ಈಗ ಅವತ್ತಿನ ನೆನ್ಸ್ಕೊಂಡು ಫೋನ್ ಮಾಡಿಬಿಟ್ಟು ಅಷ್ಟೊಂದು ಅಳ್ತಿತ್ತಂತೆ. ಒಟ್ಟು ಫೋನ್ಗಿನಲ್ಲಿ ಮಾತಾಡೋದಂತಲ್ಲ ಹಂಗಂದ್ರೆ.
ಹ್ಞೂ ಹ್ಞೂ ಫೋನಲ್ಲಿ ಮಾಡೋದಂತೆ, ಫೋನಲ್ಲಿ ಅಮ್ಮನ ಕೊಟ್ಟು ಮಾತಾಡೋದಂತೆ, ಸುನೀತನ ಕೊಟ್ಟು ಮಾತಾಡೋದಂತಪ್ಪ ಬೆಣ್ಣು. ಹಂಗಂದ್ರು ಮಾತಾಡ್ತಾಳೆ ಫೋನ್ ಮಾಡಿ. ಒಟ್ಕ ಬೆಣ್ಣು ಕಾಲೇಜ್ ಗಿಲೇಜ್ಗೆ ಹೋಯ್ತದಲ್ಲ ಕಿರಿದು, ಹೋದ್ಮೇಲೆ ಇವರು ಇದು ಮಾಡ್ಬೇಕಂತ ಫೋನ್ ಗೀನಲ್ಲಿ ಮಾತಾಡ್ಕೊಳ್ಳೋದು ಅಷ್ಟೇ.
ಅದಕ್ಕೆ ತಂದಕ ಬುದ್ಧಿ ಕಲ್ತಿದ್ದಾಳೆ ಮರೆಯ, ತಿರ್ಗವ ಹೆಣ್ಣು ಬೇರೆ ತೋರಾಕ್ತೀನಿ ಅಂತೀಯೇ, ಅದು ಚೆನ್ನಾಗಿ ಬಾಟ ಮಾಡೋದ, ಈಗಲೇ ಹಿಂಗೆ ತಟ್ಕೊ ಬುದ್ಧಿ ಕಲ್ತಿರೋದು, ಹೋದವ್ರ ಮನೇಲಿ ಹೆಂಗೆ ಬಾಟ ಮಾಡೋದು?
ಅಯ್ಯೋ ಹತ್ಕು ಇತ್ಕು ಏನ್ಲೇ ಸುಮ್ಮನಿರು, ಹ್ಞೂ ಹುಡುಗಿ ಲಕ್ಷಣವಾಗದೆ ಅಂದ್ಬಿಟ್ಟು ಪಾಪ ಅವ ಅಣ್ಣವರು ಅಷ್ಟೊಂದು ಇದು ಮಾಡ್ಕೊಂಡ್ರು, ತೋರಿಸಿ ತೋರಿಸಿ ಹುಡುಗಿ ಚೆನ್ನಾಗದೆಲ್ಲ ಮಾಡ್ಕೊತೀವಿ ನಾವೇ ಖರ್ಚು ಹಾಕೊಬೇಕಾರೆ ಅಂತ ಅಂದರು. ಇವ್ರಿಗೇನು ಇಲ್ವಾ, ಅದಕ್ಕೆ ನಾನು ಏನು ಅನ್ನಿಲ್ಲ. ನೋಡೋದ ಫಸ್ಟು ಹೆಣ್ಣು ಗಂಡು ನೋಡಿ ಒಪ್ಕೊಳ್ಳಿ ಸುಮ್ಮನಿರಿ. ಅದೆಲ್ಲ ಕೂತ್ಕೊಂಡು ಮಾತುಕತೆ ಆದಾಗ ತಾನೇ ನಿಮ್ಗೆ ಏನು ಬೇಕು ನಿಮ್ಮ ಸೊಸೆಗೆ ನೀವು ಮಾಡ್ಸೋಕೆ ಗೊತ್ತಿಲ್ವಾ, ಇಲ್ಲ ಅವ್ರ ಅಳಿ ಮೈನ್ಗೆ ಅವ್ರು ಏನು ಮಾಡಿಸ್ಕೋಬೇಕು ಅದು ಅವ್ರಿಗೆ ಗೊತ್ತಿಲ್ವಾ, ಒಟ್ಟಿಗೆ ತೋರಾಕೋದು ಸುಮ್ಕಿರಿ ಅಂದ್ಬಿಟ್ಟು ನಾನು ಹಂಗಂದೆ. ಒಟ್ಟಿಗೆ ಒಪ್ಕೊಂಡವ್ರೆ, ಬಂದು ನೋಡ್ಲಿ, ನೋಡಿದಷ್ಟು ನೀನು ಆಯ್ತಿತ್ತಿಲ್ಲ, ಒಟ್ಟಿಗೆ ಮದುವೆ ಮಾಡಬೇಕು ಅಚ್ಚುಕಟ್ಟಾಗಿರೋತಕ್ಕೆ ಅಂತ ಅಂದಿದೆ ಅಂದ್ಕೊಂಡಿದ್ದು ನಾವೇ ಅಂದ್ಬಿಟ್ಟು ಕೂತ್ಕೊಂಡು ಸುಮಾರು ಹೊತ್ತು ಗಂಟ್ಲು ಮಾತಾಡ್ದೆ ಮಾತ್ರ. ಚೆನ್ನಾಗಿ ಮಾತಾಡ್ದೆ. ನಾನು ಮೇಲೆ ಕೂತಿದ್ದೆ, ನನ್ನ ಜೊತೆ ಬಾಪ ಕೂತ್ಕೊಂಡೆ, ಸೋಫಾ ಸೆಟ್ ಮೇಕೆ ಬರ್ನಿಲ್ಲ, ಕೆಳಕ್ಕೆ ಕೂತ್ಕೊಂಡೆ, ಇಲ್ಲ ಕತಿ ಇಲ್ಲಿ ಕೂತ್ಕೊತೀನಿ ಅಂದ್ಬಿಟ್ಟು. ಅದೆಲ್ಲ ಸರಿ ಮಾತ್ರ ಗೌರವ ಅವನೇ ಯಾವಾಗಲೂ. ಇದೊಂಚೂರ ಪಾಪ ಬೆಣ್ಣಂಗೆ ತಬ್ಲು ಮುಗಿ ನಂಗೆ ದೂರ ಮಾಡ್ಬಿಟ್ನಲ್ಲ ಅನ್ನೋದು ಒಂದು ಬೇಜಾರು ನನಗೆ. ನನಗೆ ಬಟ್ಟೆ ಉರಿದ್ಬಿಡ್ತಾವೆ ಹೆಣ್ಣು ಏನು ಅಷ್ಟೊಂದು ಹತ್ಬಿಡ್ತು ಸುನೀತಾ, ಭಾಳ ಬೇಜಾರಾಗೋಯ್ತು. ನಾನು ಯಾಕಾರು ಎರಡನೇ ಮದುವೆ ಆದ್ನೋ, ಎರಡನೇ ಮದುವೆ ಆಗ್ಬಿಟ್ಟು ನನ್ನ ಜೀವನನೇ ಹಾಳು ಮಾಡ್ಕೊಂಡೆ ನಾನು ಅಂತ ಒಂಥರ ಬೇಜಾರು ಮಾಡ್ಕೊತಿತ್ತು.
ಅಂತರ್ಗಾರು ಹೊಟ್ಟೆ ಉರಿಯಕ್ಕಿಲ್ವಾ ಹೇಳ್ತೀರಲ್ಲ, ನಮ್ಮ ಮಕ್ಕಳು ಅನ್ನೋದು ನಮ್ಗೆ ಹೆಚ್ಚಲ್ವಾ, ಹಂಗೆ ತಾನೇ. ಏನು ಮಾಡೋದು, ಇವನು ಅದನ್ನೇ ಒಂದು ಹಿಡ್ದವ್ ನಂಗೆ ಹಿಡ್ಕೊಂಡು ಕೂತಾರೆ ಹಿಡ್ದು ಮುಷ್ಟಿ ಹಂಗೆ. ಇರಲಿ ಸುಮ್ಮನಿರಿ, ಏ ಎಲ್ಲ ಹೊಸಿ ಹೋಯ್ತಾ ಬತ್ತಾ ಇದೊಂದು ಸತಿ ತೋರ್ಸದ. ಆಮೇಲೆ ಅವರೇ ಎಷ್ಟು ಜನ ಮಕ್ಕಳು ಏನು ಎಂತು ಅಂತ ಕೇಳಿದಾಗ ಅವ್ರಿಗೆ ನಾಚಿಕೆ ಹಾಕಿಲ್ವ ಅವನಿಗೆ, ಹಾಗೆ ಕರ್ಸ್ಕೊತಾನೆ. ಸುಮ್ಮನಿರಿ, ಒಂದ್ಸತಿ ಯಾವಾಗಾರ ಹೋಗ್ಬಿಟ್ಟು ಬರೋಕ್ಕಾಯ್ತದೆ. ಅವ್ರು ಗಂಡೋರು ಏನು ಅನ್ಕೊಳಕಿಲ್ಲ, ಸುಮ್ಮನೆ ನೀವೇ ತೋರಾಕ್ತಂಗೆ ಆಯ್ಕಿಲ್ವ, ಸುಮ್ಮನೆ ಮಾತಾಡ್ಕೊಂಡು ಕತೆಡ್ಕೊಂಡು ಚೆನ್ನಾಗಿರಿ ಅಂತ ನಾವೇ ಏನೋ ಒಂದು ಹೇಳ್ಬಿಟ್ಟು ಸರಿ ಮಾಡೋಕ್ಕಾಯ್ತದೆ. ಸುಮ್ಮನಿರಿ. ನನಗೂ ಅದೇ ಮುನ್ಸಲ ಅದೇ ಕತೆ ಪಾಪ. ಅವೆಣ್ಣು ಒಂಚೂರು ಅಹಂಕಾರ ಇಲ್ಲ ಸುನೀತನ್ಗೆ, ಭಾಳ ಒಳ್ಳೇದು. ಅವತ್ತಿಂದ ಇವತ್ತು ಕಂಟ್ಲುವೆ ಒಳ್ಳೆ ಚೆನ್ನಾಗಿ ಅವ್ರೆ ಅತ್ತೆ ಸೊಸೆಯರು ಚೆನ್ನಾಗಿ ಬರ್ತಾನೆ ಅವರು.
ಖುಷಿ ಚೆನ್ನಾಗಿದ್ದಾರಲ್ಲ ಅಕ್ಕಪಕ್ಕ ಕೂತ್ಕೊಂಡು ಹೆಂಗೆ ಅಂತ ನೀನು ಸೌಭಾಗ್ಯ ಇಲ್ವಾ ಹಂಗೆ ಭಾಳ ಚೆನ್ನಾಗಿ ಮಾತಾಡ್ಕೊಂಡು ಕತ್ತಾಡ್ಕೊಂಡು ಭಾಳ ಖುಷಿ ಆಯಿತು ಒಟ್ಟಿಗೆ ನನಗೆ. ಅವಮ್ಮ ಮಗನಿಗೆ ಒಂದು ಮಾತು ಬೋದ್ಲು ಹೊರ್ತು ಸೊಸೆಗೆ ಒಂದು ಮಾತು ಅನ್ನಕ್ಕಿಲ್ಲ. ಒಳ್ಳೆ ಚೆನ್ನಾಗವ್ರೆ ಖುಷಿ ಖುಷಿಯಿಂದ, ಹೆಂಗೋ ಚೆನ್ನಾಗಿ ಅವಳೆ, ಏನು ತೊಂದರೆ ಇಲ್ಲ. ಅವನು ಆಸೆಗೆ ಅವನು ಎಷ್ಟಿಕೊಂಡ್ರೆ ಆಸೆ ಇಲ್ದೇ ಇದ್ದಾನ, ಅವೇನು ಹಿಂಗೆ ಮಾಡ್ಬಿಡ್ತಲ್ಲ ಅನ್ನೋದೊಂದು ಮನ್ಸಲ್ಲಿ ಮಡಿಕೊಂಡನ ಅಷ್ಟೇ. ಓಹೋ ಏನು ಲವ್ವರ್ಸ್ಗಳು ಏನೋ ಸಸ್ಪೆನ್ಸ್ ಆಗಿ ಮಾತಾಡ್ಕೊತವ್ರೆ. ಹೋಗೋ ಕಳ್ಳನ ಮಗನೇ, ಎಲ್ಗೋಗಿಲ್ಲ ಏನೋ I love you ಗಿ ಲವ್ you ಅಂತಿದೆ ಏನಾ? ನಾನು ಯಾವಾಗ್ಲಂಗಂದೆ?
ನಾನೇ ಕೇಳಿಸ್ಕೊಳ್ಳಿಲ್ವಾ? ಪೂಜಾ, ಪೂಜಾ ನೋಡಲ್ಲಿ. ಲವ್, ಸುಮ್ಮನಿಲ್ಲ ಲವ್.
ಅದೇ ಹೋಗಪ್ಪ ಹಂಗೆಲ್ಲ ಅಂತೂ ನಾವೇನೋ ಕಷ್ಟ ಸುಖ ಮಾತಾಡ್ತೇವಿ.
ಆ ನನಗೆ ಕಿವಿ ಕೇಳ್ಸಕ್ಕಿಲ್ವಾ? ಓಹೋ, ಇರು ಇರು, ಹೇಳ್ತೀನಿ ಪೂಜನ್ಗೆ. ಪೂಜಾ.
ಏನ್ರಿ?
ನೋಡಿಲಿ, ತಾತ ಅಜ್ಜಿಗೆ I love you ಅಂತಿತ್ತು. ಹಂಗಂದ್ರೆ ಏನ್ಲ ಅದು? ಆಹಾ, ಕಂಡಿದ್ದಾನ ಅದೇನೋ ಮಗ ಏನಂಗಂದನೋ ಇವನು ಅನ್ನೋದು ಅರ್ಥವೈತಲ್ವಲ್ಲ.
I love you ಅಂದ್ರೆ ನಾನು ನಿನ್ ಪ್ರೀತಿಸ್ತೀನಿ ಅಂತ ಅಂದ್ರಂತಲ್ಲ ತಾತ, ಅದ್ನ.
ಅನ್ಕೊಳ್ಳಿ ಬಿಡು. ಓಹೋ, ಹಲೋ ಅಂದ್ರು ತಾನೇ ಇಲ್ಲ, ನಾನು ಹೇಳ್ತೀನಿ, ನಾನು I love ಯೂನೇ ಹೇಳ್ತೀನಿ ಏನೀಗ? ಓ.
ಅದೇ ಅಪ್ಪ, ಏನ್ ತಾತ, ಏನು ಎದ್ರಕ ಹಂಗ ನಿಮ್ಮ ತಾತ?
ನಮ್ಮ ಅಮ್ಮಗಳು ಅವಳೆ ಕಲ ನನಗೆ ಸಪೋರ್ಟ್ಗೆ. ಓ, ಇರೋದು ಹೇಳ್ದೆ ನಾನು, ಇಲ್ದೋ ಅದು ಹೇಳ್ದನ ಒಪ್ಕೋಬೇಕು ಹಂಗೆ ಅಕ್ಸತ್ತಾಗಿ ಅಂದಮೇಲೆ ಓಹೋ ಅನ್ನಕ್ಕೆ ಬಂದ್ಬಿಟ್ಟಿದೆ.
ಹಂಗ ಅನ್ನಿಲ್ಲ ಕಣವ. ನೋಡಿ, ಅಲ್ಲಿ ಇಲ್ದೋದ್ ಮಾತಾಡ್ತೀಯಲ್ಲ.
ಏ, ಅಂದ್ರ ತಾನೇನೀಗ ಅಂದ್ರ ತಾನೇನೋ ಅನ್ನಿಲ್ವಾ? ಹಂಗಂತೂ ಕತೆ ನಾನು ಕೇಳಿಸ್ಕೊಂಡೆ ಕತೆ.
ಇಲ್ಲ ಹೋಗು. ಆ, ನೋಡವ ನೋಡವ, ಹೆಂಗ್ ಮಾತಾಡ್ತಾರವ ಎಲ್ಲ ಲಕ್ಷಣವ ಆಯ್ತು.
ಓ ಸರಿ ಬಿಡು, ಹಂಗಾರೆ ಇಷ್ಟಪಟ್ಟು ಮದುವೆ ನೀವು ನೀನು. ತಾತ ಯಾಕೋ ಅಜ್ಜಿ ಸಟ್ಟಾಯ್ತಲ್ಲ, ಎಲ್ಲಾರು ಒಂದು ಹುಡುಗಿ ನೋಡ್ತೀನಿ, ಸುಮ್ಮನೆ ಆಗ್ಬಿಡು ಮದುವೆ. ಬಿಡಜ್ಜಿ, ತಾತನಿಗೊಂದು ಮದುವೆ ಮಾಡ್ತೀನಿ ಬಿಡು. ಮತ್ತೆ ನಿಮ್ಗೆ ಇಷ್ಟ ಇಲ್ಲ ಅಂದಮೇಲೆ ಇನ್ನೇನು ಆ, ಬೇಡ ನಮ್ಮ ತಾತಂಗೆ ನೀನು ಜೋಡಿ ಹಾಕಿಲ್ಲ, ಎಲ್ಲಾರು ಒಂದು ಜೋಡಿಯಾಗ ಹುಡುಗಿ ನೋಡ್ಬಿಟ್ಟು ಮದುವೆ ಮಾಡ್ತೀನಿ ಬಿಡು.
ಹಿಡ್ಕೊಂಡು ನಿಂತವ್ರೆ ನಿಮ್ಮ ತಾತನ್ಗೆ ಹೊಸ ಜನ ಹಿಡ್ಕೊಂಡು ನಿಂತಿದಾರೆ ಹೆಣ್ಗಳು ಕೊಡಕ್ಕೆ ಕೀವಲ್ ನಿಂತಾರೆ ಕಣಪ್ಪ. ಮಾಡಾಗು ಮದ್ವೆ. ಹ್ಞೂ, ನನ್ನ ಮಗನೇ ನೋಡು ನೋಡ್ರಿ.
ತಾತ, ನಿನ್ಗೇನು ಇಷ್ಟ ಇಲ್ವಾ ಮದುವೆ ಆಗಕ್ಕೆ? ಆಯಿತು ನೋಡಗಪ್ಪ, ಈಗೇನತ್ತಾಗೆ.
<laughs> ನೋಡಜ್ಜಿ ತಾತನ. ಅಯ್ಯೋ ಆಗ್ಲಾಕಪ್ಪ, ಆಳ್ಸೊಂದು ಹದಿನಾರು ಜನ ಇರ್ತಿರು ಅಂತ ಆಗ್ಲಂತ ಹಾಕು. ನಾನು ಬೇಡ ಅಂದನ? ಬೇಡ ಅಂದ್ರೆ ಕೇಳು, ಮಾಡಿ ಹುಡುಕ್ಬಿಟ್ಟು ನಿಮ್ಮ ತಾತನ್ಗೆ ಎಣ್ಣ.
ಅಯ್ಯೋ ಕತೆ ಮಕ್ಕಳು ಏನು ಎಲ್ಲಿ ಹೊಂಟೋಗಿದೆ ಪತ್ತೆ ಹಚ್ಚತಿಲ್ವಲ್ಲ? ಎಲ್ಲ ಒಂಚೂರು ಯಾವಾರ ಇತ್ತು ಹೋಗಿದೆ ಕಣಪ್ಪ. ಹ್ಮ್, ಇನ್ನೆಲ್ಲ ಮಗ? ಇನ್ನೇನು ಇಲ್ಲ. ಹ್ಮ್, ಪೂಜಾ ಹೋಗಿ ರೆಡಿಯಾಗು.
ಓಹ್, ಎಲ್ಗಪ್ಪ?
ಆ ಪಿಕ್ಚರ್ಗೆ ಹೋಗ್ಬಿಟ್ಟು ಬರ್ತೀವಿ, ಬಂದಿರಾ? ಎಕ್ಸ್ಟ್ರಾ ಟಿಕೆಟ್ ತಗೋತೀನಿ.
ಅಯ್ಯೋ ಬೇಡ ಕಣಪ್ಪ, ಬೇಡ ಬೇಡ ಬೇಡ. ಅದಕ್ಕೆ ನಾವು ಶಿವಪೂಜೆ ಕಾಡೆ ಬಿಡಕ್ಕೆ ನಿಮ್ಮ ಮಧ್ಯಕ್ಕೆ ಬೇಡಕನ ಓಟ್ ಪುರಗುರ್ಲೆ.
ಹಂಗೇನಿಲ್ಲ ಕಣಪ್ಪ, ಹೋಗದ.
ಅಯ್ಯೋ ನಮ್ಮದೇ ಒಂದು ದೊಡ್ಡ ಪಿಕ್ಚರ್ ಆಗದೆ, ಬೇಡಕ ಹೋಗಪ್ಪ, ಓಟ್ ಪುರಗಿ. ಹ್ಮ್, ಹೋಗವ ಪೂಜಾ, ಹೋಗಿ ರೆಡಿಯಾಗಿ ಹೋಗು. ಸರಿ ಅಜ್ಜಿ, ಆಯಿತು.
ನೋಡ್ಲೆ, ಹಿಂಗೆ ಮನೆ ಒಳಗೆ ಖುಷಿ ಖುಷಿಯಾಗಿದ್ರೆ ಎಷ್ಟು ಸಂತೋಷ ಅದದು. ಹೋಯ್ತೀನಿ ಅಂತ ಕುಂತಾನೆ, ಹೋಯ್ತೀನಿ ಅಂತ. ನನಗೆ ಬೇರೆ ಅದೇ ಒಂದು ಯತ್ನೆ ಆಗದೆ.
ನೋಡ ಸುಮ್ಮನಿರಿ, ಸಂಜೆ ಮೇಲೆ ಮಾತಾಡೋಕ್ಕಾಯ್ತದೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.